Welcome Chinnu Giri creations 444. So ಇವತ್ತು ನಾನು ಗಾರ್ಡನ್ ವೀಡಿಯೋನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಂಬರ್ ಕೂಡ ಮೆನ್ಷನ್ ಮಾಡಿದ್ದೀನಿ, ಗಾರ್ಡನ್ ನರಸಿಂಹಯ್ಯ ಅಂತ. ಇವರೇ ಅವರು ಗಾರ್ಡನ್ ನರಸಿಂಹಯ್ಯ ಅಂತೇಳಿ. ಸೊ ಇವರು 25 ವರ್ಷದಿಂದ ಗಾರ್ಡನ್ ಕೆಲಸನ ಮಾಡ್ಕೊಬಂದಿದ್ದಾರೆ. ತುಂಬ ನೀಟಾಗಿ, ತುಂಬ ಅಚ್ಚುಕಟ್ಟಾಗಿ ಕೆಲಸನ ಅವರು ತುಂಬ ಪ್ರೀತಿಯಿಂದ ಕೂಡ ಮಾಡ್ತಾರೆ. ಸೊ ಇವರು ಬೇರೆ ಕಡೆ ವರ್ಕ್ ಮಾಡಿರೋ ಅಂಥ ವೀಡಿಯೋ ಫೋಟೋಗಳನ್ನ ನನಗೆ ತೋರಿಸಿದ್ದಾರೆ. ನಾನು ನಿಮಗೆ ಸೈಡಲ್ಲಿ ವಿಡಿಯೋಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅವ್ರ ಹತ್ರ ವಾಟ್ಸಪ್ಪೆಲ್ಲ ಇಲ್ಲ, ಹಾಗಾಗಿ ಫೋಟೋ ತೆಗೆದು ನನಗೆ ತೋರಿಸಿದ್ದಾರೆ. ನಾನು ಅದನ್ನು ವೀಡಿಯೋನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದೆಲ್ಲ ಡಿಸೈನ್ಸ್ ಕೂಡ ಇವರೇ ಮಾಡಿರೋದು. ಸೊ ಇನ್ನೂ ತುಂಬ ಮಾಡಿದ್ದಾರೆ. ಸೊ ಇವ್ರ ಮೊಬೈಲಲ್ಲಿ ಆ ವೀಡಿಯೋ ಫೋಟೋಗಳು ಇಲ್ಲ, ಹಾಗಾಗಿ ನನಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ನಾನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ.
थोड़ा कसाल तुला थोड़ा काढा ताकद PCC ಆಗಿದೆ.
ನಿಮಗೆ ಯಾವ ರೀತಿ ಡಿಸೈನ್ಗಳು ಬೇಕೋ ಅಷ್ಟು ನೀಟಾಗಿ ಅವ್ರು ಮಾಡಿಕೊಡ್ತಾರೆ. ನಮ್ಮ ಗಾರ್ಡನ್ ಕೂಡ ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ನಮಗೆ. ಸೊ ತುಂಬ ಗಿಡಗಳಿಲ್ಲ ಇಲ್ಲಿ, ಹಾಗಿದ್ರೂ ತುಂಬ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಬೇಡದಿರೋ ಗಿಡಗಳನ್ನು ಅವರು ಬೇರು ಸಮೇತ ತೆಗೆದು ನೀಟ್ ಮಾಡಿಕೊಡ್ತಾರೆ. ನಮ್ಮ ಪಾರ್ಕಿಂಗ್ ಏರಿಯಾ ನೋಡಿ, ತುಂಬ ಗಿಡಗಳು ಬೆಳೆದಿತ್ತು, ಬೇಡದಿರೋ ಗಿಡ ಅಷ್ಟು ನೀಟ್ ಮಾಡಿಕೊಟ್ಟಿದ್ದಾರೆ. ಪಾಟ್ ಕೂಡ ನೀಟಾಗಿ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ನಮ್ಮ ಪಾಟು ತುಂಬ ಅಂದರೆ ಎಲ್ಲ ಹತ್ತತ್ರ ಬೇಕಾಬಿಟ್ಟಿ ಈ ಥರ ಪಾಟ್ಗಳು ಅರೇಂಜ್ ಆಗಿತ್ತು. ಸೊ ಅಷ್ಟು ನೀಟಾಗಿ ಅವ್ರು ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ನೆಕ್ಸ್ಟ್ ಫೋಟೋ ತೋರಿಸ್ತೀನಿ ನೋಡಿ ಅದನ್ನು. ನೋಡಿ ಎಷ್ಟು ನೀಟಾಗಿ ವರ್ಕ್ ಮಾಡ್ತಿದ್ದಾರೆ ಅಂತೇಳಿ. ಇದೇ ಥರ ಇದ್ದು ಪಾಟನ್ನು ಅಷ್ಟು ನೀಟಾಗಿ ಅರೇಂಜ್ ಮಾಡಿಕೊಟ್ಟಿದ್ದಾರೆ ನೋಡಿ. ಎಷ್ಟು ಸಿಂಪಲ್ ವ್ಯಕ್ತಿ ಅಂತ ಕೂಡ. ಇವರು ಇದನ್ನು ಗಾರ್ಡನ್ ವರ್ಕ್ ಮಾಡಿ ತಿನ್ನಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇವ್ರಿಗೆ. ಸೊ ಹಾಗಿದ್ರೂ ಸುಮ್ಮನೆ ಕುತ್ಕೋಬಾರ್ದು ಅಂತೇಳಿ ಗಂಡ ಹೆಂಡತಿ ಶ್ರಮಪಟ್ಟು ಇಷ್ಟಪಟ್ಟು ಈ ಕೆಲಸನ ಮಾಡ್ತಿದ್ದಾರೆ. ಸೊ ಈಗ ನೋಡ್ತಾ ಬನ್ನಿ, ಅವರು ಎಲ್ಲೆಲ್ಲಿ ಯಾವ ರೀತಿ ವರ್ಕ್ ಮಾಡಿದ್ದಾರೆ ಅನ್ನೋದನ್ನು ಫೋಟೋ ತೊಗೊಬಂದು ತೋರಿಸ್ತಿದ್ದಾರೆ. ಸೊ ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿನ ಅವ್ರು ಮಾಡಿಕೊಡ್ತಾರೆ. ಅವ್ರು ಕೇಳಿದ್ದನ್ನು ನಿಮ್ಗೆ ಕೊಡಿಸಿದ್ರೆ ಸಾಕು, ಅಷ್ಟು ನೀಟಾಗಿ ನಿಮ್ಮ ಗಾರ್ಡನ್ನ ರೆಡಿ ಮಾಡಿಕೊಡ್ತಾರೆ. ಸೊ ನಿಮಗೂ ನಿಮ್ಮ ಗಾರ್ಡನ್ ಇದೇ ರೀತಿ ಇರಬೇಕು. ಪರಿಸರ ಪ್ರೇಮಿಯವರು ಯಾರಿಗೆ ಇಷ್ಟ ಆಗುತ್ತೋ, ನಮ್ಮ ಗಾರ್ಡನ್ನ ಗಿಡಗಳನ್ನು ಇಷ್ಟಪಡೋರು ಈ ರೀತಿ ಗಾರ್ಡನನ್ನು ನಮಗೆ ಬೇಕಾದ ರೀತಿಯಲ್ಲಿ ಮಾಡ್ಕೋಬೋದು. ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಈ ಏಜಲ್ಲಿ ಇಷ್ಟು ನೀಟಾಗಿ ಕೆಲಸ ನಾನಂತೂ ಮೊದಲೇ ನೋಡ್ತಿರೋದು. ಹಾಗಾಗಿ ನಾನು ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಸೊ ನಿಮ್ಮ ಮನೆ ಗಾರ್ಡನ್ ಕೂಡ ಇಷ್ಟು ನೀಟಾಗಿ ಬೇಕು ಅಂತಂದರೆ ನಮ್ಮ ಗಾರ್ಡನ್ ನರಸಿಂಹಯ್ಯವ್ರನ್ನ ನೀವು ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಹೇಗಿದೆ, ನಿಮ್ಗೆ ಇಷ್ಟ ಆಯಿತಾ? ನಿಮಗೆ ಈ ಗಾರ್ಡನ್ ಇಷ್ಟ ಆದರೆ, ಗಾರ್ಡನ್ ವಿಡಿಯೋ ಕೂಡ ಇಷ್ಟ ಆದರೆ, ಕಟಿಂಗ್ಸ್ ಇಷ್ಟ ಆದರೆ, ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. Thank you, thank you very much. ಎಲ್ರಿಗೂ ಬಾಯ್.